ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರೋ ಹಾಗೆ ಆರ್ಗ್ಯಾನಿಕ್ ಆಗಿ ಮನೇಲೇ ನಾವು ಈ ಹುಳುಗಳಿಗೆ, ತ್ರಿಪ್ಸ್ಗಳಿಗೆ, ಮಿಲಿಬಗ್ಸ್ಗಳಿಗೆ ಯಾವ ರೀತಿಯಾದಂಥ ಮನೇಲೇ ತಯಾರಿಸುವಂಥ ಆರ್ಗ್ಯಾನಿಕ್ ಒಂದು ಔಷಧಿಯನ್ನು ನಾನು ಹೇಳ್ತೀನಿ ನಿಮಗೆ. ಇದನ್ನು ಯೂಸ್ ಮಾಡಿ ತುಂಬ ಯೂಸ್ಫುಲ್ ಆಗಿದೆ ನನಗೆ. ಇದನ್ನು ಯಾ ಹೇಗೆ ಯೂಸ್ ಮಾಡಬೇಕು, ಯಾವ ರೀತಿ ತಯಾರಿಸಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಯಾವ ರೀತಿ ಎಫೆಕ್ಟಿವ್ ಆಗಿರುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಎಷ್ಟೊಂದು ಚಂದವಾಗಿರುವಂಥ ಹೂಗಳು ಬಿಟ್ಟಿದೆ. ಇದೇ ಗಿಡಗಳಿಗೆ ಇವಾಗ ಥ್ರಿಪ್ಸ್ ಅಟ್ಯಾಕ್ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ. ಈ ಥ್ರಿಪ್ಸ್ ಅಟ್ಯಾಕ್ ಆಗೋದು, ಮಿಲಿಬಗ್ಸ್ ಅಟ್ಯಾಕ್ ಆಗೋದು ಈ ಹೂವಿನ ಗಿಡಗಳಲ್ಲಿ ಕಾಮನ್ ಆಗಿರುತ್ತೆ. ನಾವು ಕಾಮನ್ ಅಂದ್ಕೊಂಡು ಇದನ್ನ ಏನಾದರೂ ಬಿಟ್ಟು ಬಿಟ್ಟರೆ, ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದರೂ ಕೂಡ ಇಲ್ಲಿ ನೋಡಿ ಸ್ಕ್ರೀನ್ ಮೇಲೆ ಹೀಗಿರುವಂಥ ಗಿಡ ಈ ರೀತಿ ಆಗುತ್ತೆ. ಮೊಗ್ಗುಗಳೇನೋ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಈ ಗಿಡದಲ್ಲಿ, ಆದರೆ ಮೊಗ್ಗುಗಳ ಮೇಲೆ ಈ ಥ್ರಿಪ್ಸ್ ಅಟ್ಯಾಕ್ ಆಗಿರೋದ್ರಿಂದ ಈ ಹೂಗಳ ಸೈಜ್ ಕೂಡ ಕಡಿಮೆ ಆಗ್ತಾ ಇದೆ. ಹಾಗೆ ಇದು ಬೇರೆ ಗಿಡಗಳಿಗೂ ಸ್ಪ್ರೆಡ್ ಆಗ್ತಾ ಇದೆ. ನಾನು ಸ್ವಲ್ಪ ಬಂದಿತ್ತು, ನಾನು ಬೇರೆ ಕೆಲಸದಲ್ಲಿ ಬ್ಯುಸಿ ಆದ್ರಿಂದ ಇದನ್ನು ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈಗ ನೋಡಿ ಈ ಗಿಡನ ಕಂಪ್ಲೀಟ್ ಆಗಿ ಇದು ಹಾಳು ಮಾಡಿಬಿಟ್ಟಿದೆ. ಅದ್ರ ಜೊತೆಗೆ ಪಕ್ಕದಲ್ಲಿರುವಂಥ ಎಲ್ಲ ಗಿಡಗಳಿಗೂ ಇದು ಹಾರು ಹೋಗಿ ಕೂತ್ಕೊಳ್ಳುತ್ತೆ. ಇದು ಥ್ರಿಪ್ಸ್ ಯಾವ ರೀತಿ ಅಂತಂದರೆ ಮಿಲಿಬಗ್ಸು ಕೂಡ, ಮಿಲಿಬಗ್ಸ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸ್ಪ್ರೆಡ್ ಆಗುತ್ತೆ, ಆದರೆ ಅಷ್ಟು ಬೇಗ ಸ್ಪ್ರೆಡ್ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ದೂರವಾಗಿ ನಾವೇನಾದರೂ ಗಿಡಗಳನ್ನ ಇಟ್ಟರೆ ಅದು ಅಷ್ಟು ಬೇಗ ಅಟ್ಯಾಕ್ ಆಗೋದಿಲ್ಲ. ಬಟ್ ಈ ಥ್ರಿಪ್ಸ್ ಏನಿದೆ ಅಲ್ಲ, ಇದು ಹಾರುತ್ತೆ. ಇದು ಹಾರಿ ಬೇರೆ ಗಿಡಗಳ ಮೇಲೆ ಹೋಗಿ ಕುತ್ಕೊಂಡು ಆ ಗಿಡವನ್ನು ಕಂಪ್ಲೀಟಾಗಿ ಹಾಳು ಮಾಡಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವುಗಳನ್ನ ಓಡಿಸ್ಬೇಕು ನಮ್ಮ ಗಾರ್ಡನ್ನಿಂದ ಅಂತಂದರೆ ಎಷ್ಟೊಂದು ನಾನು ಪ್ರಯತ್ನ ಮಾಡ್ತಿರ್ತೀನಿ ಅಂತಂದರೆ, ನನಗೆ ಸುಮಾರು ಜನ ಕೇಳ್ತಾ ಇರ್ತೀರ, ನಾನು ಎಲ್ರಿಗೂ ಹೇಳ್ತೀನಿ ನೀಮ್ ಆಯಿಲ್ನ ಯೂಸ್ ಮಾಡಿ ಅಂತ. ನೀಮ್ ಆಯಿಲ್ನ ನಾನು ಕೂಡ ಯೂಸ್ ಮಾಡ್ತಾ ಇದ್ದೆ, ಬಟ್ ಅದು ಯಾಕೋ ನನಗೆ ಇವಾಗ ಇವಾಗ ವರ್ಕ್ ಆಗ್ತಾ ಇಲ್ಲ. ಅಂದರೆ ಈ ಪ್ರಮಾಣದಲ್ಲಿ ಆದಾಗ ನೀಮ್ ಆಯಿಲ್ ವರ್ಕ್ ಆಗೋದಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಹುಳುಗಳು ಸ್ಟಾರ್ಟಿಂಗ್ ಟೈಮಲ್ಲಿ ನೀವು ಕೊಟ್ಟರೆ ನಿಜವಾಗ್ಲೂ ವರ್ಕ್ ಆಗುತ್ತೆ. ಬಟ್ ಈ ರೀತಿ ಏನಾದರೂ ತುಂಬ ಇದ್ದಾಗ ಇಲ್ಲೊಂದು ಸ್ಪ್ರೇನ ನಿಮ್ಗೆ ಹೇಳ್ಕೊಡ್ತೀನಿ. ಈಸಿಯಾಗಿ ಫಟಾಫಟ್ ಅಂತ ಒಂದು ಒಂದು ನಿಮಿಷದಲ್ಲಿ ನೀವು ರೆಡಿ ಮಾಡ್ಕೋಬೋದು. ಅಷ್ಟು ಈಸಿಯಾಗಿರುವಂಥ ಆರ್ಗ್ಯಾನಿಕ್ ಆಗಿರುವಂಥ ಒಂದು ಔಷಧಿನ ನಾನು ನಿಮ್ಗೆ ಹೇಳ್ತೀನಿ. ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೆ ತುಂಬ ಬೇಗ ಈ ಹುಳುಗಳ ಕಾಟ ಕಡಿಮೆ ಆಗುತ್ತೆ. ಹಾಗೆ ಈ ಇರುವೆಗಳ ಕಾಟ ಕೂಡ ತುಂಬ ಕಡಿಮೆ ಆಗುತ್ತೆ. ಏನಾಗುತ್ತೆ ಅಂತಂದರೆ ಈ ತ್ರಿಪ್ಸು ಮೊಟ್ಟೆ ಇಡುತ್ತೆ ಅಲ್ವಾ, ಆ ಇರುವೆಗಳು ಅದನ್ನು ತಿನ್ನೋಕೆ ಬಂದ್ಬಿಟ್ಟು ಮೊಗ್ಗಲ್ಲಿರೋ ಅಂಥ ಎಲ್ಲ ಜ್ಯೂಸನ್ನು ಅದು ಕುಡಿಯುತ್ತೆ. ಕುಡ್ದಾದ್ಮೇಲೆ ಮೊಗ್ಗು ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪ್ರಾಬ್ಲಮ್ಮು ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಈ ಲಿಕ್ವಿಡನ್ನು ತಯಾರಿಸೋದು ಹೇಗೆ ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ ಒಂದು ಎಂಟರಿಂದ ಹತ್ತು ಆಗುವಷ್ಟು ಎಸಳಾಗುವಷ್ಟು ಬೆಳ್ಳುಳ್ಳಿನ ನಾನು ಇಲ್ಲಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡಿ ಒಂದು ಎರಡು ಆಗುವಷ್ಟು ಚಿಲ್ಲಿನ ತೊಗೊಂಡಿದ್ದೀನಿ. ಖಾರವಾಗಿರುವಂಥ ಚಿಲ್ಲಿ ಇರಬೇಕು, ಸಪ್ಪೆ ಇರುವಂಥ ತೊಗೊಳಕ್ಕೆ ಹೋಗ್ಬೇಡಿ. ಇದೆರಡನ್ನು ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೀರು ಹಾಕ್ಕೊಂಡು.
ಈ ರೀತಿಯಾಗಿ ತರಿ ತರಿ ಆದರೂ ಓಕೆ, ಫುಲ್ ಕಂಪ್ಲೀಟಾಗಿ ನೀವು ಪೇಸ್ಟ್ ಮಾಡಿಕೊಂಡ್ರು ಓಕೆ. ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನು ಡೈರೆಕ್ಟಾಗಿ ನೀವು ಹಾಕಬಾರ್ದು. ಯಾಕಂದರೆ ಸ್ಪ್ರೇ ಬಾಟ್ಲಲ್ಲಿ ಇದು ಸಿಕ್ಕಾಕೊಳ್ಳುತ್ತೆ ಅಥವಾ ಮಣ್ಣಿಗೆ ಏನಾದರೂ ಬಿದ್ದರೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಇದನ್ನು ಕರೆಕ್ಟಾಗಿ ನಾವು ಜರಡಿ ಇಟ್ಕೋಬೇಕು. ಇದನ್ನು ಜರಡಿ ಇಟ್ಕೊಂಡಾದ್ಮೇಲೆ ಇದ್ರದ್ದು ಏನು ಲಿಕ್ವಿಡ್ ಇರುತ್ತೆ ಅದು ಒಂದು ಅರ್ಧ ಲೀಟ್ರ್ ನೀರು ಅಥವಾ ಒಂದು ಲೀಟ್ರ್ ನೀರು ನಾನು ಇಲ್ಲಿ ತೊಗೊಂಡಿದ್ದೇನೆ ನೋಡಿ. ಆ ರೀತಿಯಾಗಿ ಪ್ಲೇನ್ ವಾಟ್ರಲ್ಲಿ ಇದನ್ನು ನೀವು ಸೋಸ್ಕೊಂಡು ಅದ್ರ ರಸ ಎಲ್ಲ ಬಿಡೋವರೆಗೂ ಕಂಪ್ಲೀಟಾಗಿ ಇದನ್ನು ಕರೆಕ್ಟಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ತೊಗೊಬಿಡಿ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಮತ್ತೆ ಡೈಲ್ಯೂಟ್ ಮಾಡೋ ಹಾಗಿಲ್ಲ, ಇಷ್ಟು ಖಾರವಾಗಿಯೇ ಇರಬೇಕು. ಇದು ಬೆಳ್ಳುಳ್ಳಿದು ಖಾರ ಇರಬೇಕು, ಹಾಗೆಯೇ ಮೆಣಸಿನ್ಕಾಯಿ ಖಾರವಾಗಿರೋದನ್ನು ತಗೊಳ್ಳಿ ಅಂತ ನಾನು ಈಗಾಗಲೇ ಹೇಳಿದೆ. ಇದನ್ನು ನಾನೊಂದು ಸ್ಪ್ರೇ ಬಾಟ್ಲಿಗೆ ಹಾಕೋತೀನಿ. ಈ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಕಂಪ್ಲೀಟ್ ನಿಮ್ಮ ಗಿಡಕ್ಕೆ, ಎಲೆ ಮುಂದ್ಗಡೆ, ಮೊಗ್ಗುಗೆ, ಎಲೆ ಹಿಂದ್ಗಡೆ, ಸ್ಟೆಮ್ಗೆ, ಎಲ್ಲ ಗಿಡಕ್ಕೂ ನೀವು ಫುಲ್ ಗಿಡಕ್ಕೆ ನೀವು ಇದನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಸ್ಪ್ರೇ ಮಾಡಬೇಕಾದ್ರೆ ಒಂಚೂರು ಕೈ ಮುಟ್ಕೊಂಡು ನಾವು ಹಿಂಗೆ ಎಲೆ ಎಲ್ಲ ತಿರುಗಿಸ್ಬಿಟ್ಟು ನಾವು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕೈ ಉರಿ ಎಲ್ಲ ಬರ್ಬೋದು. ನೀವು ಗ್ಲೌಸ್ ಕೂಡ ಹಾಕೋಬೋದು. ನಾನಿಲ್ಲಿ ಮಾಸ್ಕ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ, because ಮೆಣಸಿನ್ಕಾಯಿ ತುಂಬ ಘಾಟವಾಗಿರೋದ್ರಿಂದ ಕೆಮ್ಮು ಬರ್ತಾ ಇತ್ತು. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ ನಾನು ಗಿಡಕ್ಕೆ ಸ್ಪ್ರೇ ಮಾಡೋವರೆಗೂ ಮಾಸ್ಕ್ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಮಾಸ್ಕನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದನ್ನು ಎಷ್ಟು ದಿನಕ್ಕೆ ಒಂದ್ಸಲ ಮಾಡಬೇಕು ಅಂತಂದರೆ, ನೀವು ಒಂದ್ಸಲ ಮಾಡಿ ನೋಡಿ. ಒಂದ್ಸಲ ಮಾಡಿದಾದ್ಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಏನಿದೆ ಅದಕ್ಕೆ ಪ್ಲೇನ್ ವಾಟ್ರಿಂದ ಸ್ಪ್ರೇ ಮಾಡಿ. ಈಗ ಹಿಂದಿನ ದಿನ ನೀವೇನು ಮಾಡ್ತೀರಾ, ಈ ಲಿಕ್ವಿಡಿಂದ ಸ್ಪ್ರೇ ಮಾಡ್ತೀರಾ, ನೆಕ್ಸ್ಟ್ ಡೇ ಪ್ಲೇನ್ ವಾಟ್ರಿಂದ ಸ್ಪ್ರೇ ಮಾಡಿ. ಒಂದು ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್, ಒಂದೇ ದಿನಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮಗೆ ಇನ್ನೂ ಕಡಿಮೆ ಆಗಿಲ್ಲ ಅನಿಸೋದಾದರೆ ಇನ್ನು ಒಂದು ವಾರ ಬಿಟ್ಟು ಮತ್ತೊಂದು ಸಲ ನೀವು ನೀವು ಮಾಡ್ಕೋಬೋದು, ಇನ್ನೊಂದು ಸಲ ಸ್ಪ್ರೇ ಮಾಡ್ಕೋಬೋದು. ತುಂಬ ಈಸಿಯಾಗಿ ನೀವು ಇದನ್ನು ರೆಡಿ ಮಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದ್ರ ರಿಸಲ್ಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದ್ರ ರಿಸಲ್ಟ್ ವರ್ಕ್ ಆಗುತ್ತೆ ಅಂತ. ಆಮೇಲೆ ಇದು ನಾವು ಸುಮ್ಮನೆ ಏನಾದರೂ ಒಂದು ಚೂರಾಗಿದೆ ಅಂತ ನಾವೇನಾದರೂ ಬಿಟ್ಬಿಟ್ರೆ ಇಡೀ ಗಿಡವನ್ನೇ ತಗೊಳ್ಳುತ್ತೆ. ನಿಮ್ಮ ಮನೇಲೂ ಈ ರೀತಿ ಚಿಕ್ಕದಾಗಿ ಇವಾಗಲೇ ಸ್ಟಾರ್ಟ್ ಆಗಿದ್ದರೆ ಇವಾಗಲೇ ಇವತ್ತೇ ಇದನ್ನು ಸ್ಪ್ರೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಕಂಪ್ಲೀಟಾಗಿ ರಿಸಲ್ಟ್ ಸಿಗುತ್ತೆ. ಇದರಿಂದ ಅಂತೂ ನಂಗೆ ತುಂಬ ಬೇಜಾರಾಗೋಗಿತ್ತು, ಬಟ್ ನಂಗೆ ರಿಸಲ್ಟ್ ತುಂಬ ಚೆನ್ನಾಗಿ ಸಿಕ್ಕಿರೋದ್ರಿಂದ ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವೇನು ಮಾಡಬೇಕು ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಒಂದಿಗೆ ಬರ್ತೀನಿ. ನಿಮ್ಗೇನಾದರೂ ಪ್ರಾಬ್ಲಮ್ಗಳಿದ್ರೆ ಕಾಮೆಂಟ್ ಮಾಡಿ, ಅದನ್ನೇ ನಾನು ಒಂದು ವಿಡಿಯೋ ಮಾಡಿ ನಿಮಗೆ ಹೇಳ್ತೀನಿ. ಯಾವ ರೀತಿಯಾಗಿ ಏನು ಪ್ರಾಬ್ಲಮ್ ಇರುತ್ತೆ ಅದಕ್ಕೆ ಸೊಲ್ಯೂಷನ್ನ ಹೇಳುವಂಥ ಪ್ರಯತ್ನನ ನಾನು ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ ವಿಡಿಯೋ ಇಲ್ಲಿವರೆಗೂ ಯಾರ್ಯಾರು ನೋಡಿದರೆ ಎಲ್ರಿಗೂ thank you and bye.